Serial number eight.
Kalyan ಶೆಟ್ರೆ, ಪರಿಸ್ಥಿತಿ ಹಂಗಿದೆ. ನೀವಿನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀರಲ್ಲ ಅಂತಲೇ ನಮ್ಗೆ ಬೇಜಾರಷ್ಟೇ. ಹಂಗಂತಲ್ಲ, ಎಂತೆಂಥದನ್ನ ನೋಡ್ಬಿಟ್ಟು ಇವಾಗ ಇಂಥದ್ ನೋಡ್ಬೇಕಲ್ಲ ಅಂತ ಅಷ್ಟೆ.
ಅದನ್ನೇ
ಅದೇನೋ ಬರ್ತಿರುತ್ತೆ ನೋಡಿ, ಇನ್ನು ಏನೇನ್ ನೋಡ್ಬೇಕೋ ಈ ಕಣ್ಣಲ್ಲಿ ಅಂತ ಇಂಥದ್ದೇ. ಹ್ಮ್
Serial number eight, Naganagouda R. Kuppelur.
ಕುಪ್ಪೆಲ್ಲವ್ರು ಹೇಳ್ರಿ.
Please, my lord. Pray for a week's time, my lord, in this matter. I could not get the file, my lord, in a week's time.
ಆ ಬರೇ ಟೈಮ್ ಕೇಳೋದೇ ಆಯ್ತಲ್ರಿ ಕುಪ್ಪೆಲ್ಲವ್ರು.
ಇಲ್ಲ ಇಲ್ಲ ನೆಕ್ಸ್ಟ್ ವೀಕ್ ಮಾಡ್ತೀನಿ I will get ready and I will.
ಪಕ್ಕದಾಗ ಬೇರೆ ಅವ್ರನ್ನ ಕೂಡಿಸ್ಕೊಂಡಿದ್ದೀರಿ ಹತ್ತಿ ಕಟ್ಗಿನ.
Yes, my lord, I appear for the second respondent in this matter.
ಹಾ, all right, at request of Kuppelur ಕೊಡ್ಬೇದನ್ರಿ ಕಡದ್ ಕಟ್ಟಿ.
Please, my lord, please.
ಹಾ, right. Relist these matters on twenty seven six. ಅಂಗಡಿ
Serial number nine, R H Angadi.
Interim order may kindly be extended.
ಹಾ, ಇಂಟ್ರೀಮ್ ಆರ್ಡರ್ ಎಕ್ಸ್ಟೆಂಡೆಡ್. ಅಂಗಡಿ ನಿಮ್ದು ಇಂಟ್ರೀಮ್ ಆರ್ಡರ್ ಎಕ್ಸ್ಟೆಂಡ್ ಮಾಡಿದ್ದೀನಿ
Please, please.
ಮಾಡಿದ್ರು ಅದನ್ನ.
My lord, I.
ಅಲ್ಲ.
Not part of it.
Building ಎಲ್ಲ ಕಟ್ತೀನಿ ಮಾಡ್ತೀನಿ ದುಡ್ಡು ಇಸ್ಕೋತೀನಿ, ನಾನು ಎಲ್ಲಾರನ್ನ ಜನನ್ ಕಳಿಸ್ತೀನಿ, ನೀವು ತಗೊಳ್ಳಿ ಅಂತ ಹೇಳ್ಬಿಟ್ಟು ಗಲಾಟೆಗೆ ಬಂದಾಗ ನಾನ್ ಕೂತ್ಕೊಂಡು ಸೆಟ್ಲ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡ್ಬಿಟ್ಟು ಟೈಮ್ ತಗೊಂಡ್ಬಿಟ್ಟು ದುಡ್ಡು ಸೆಟ್ಲ್ ಮಾಡಿಸ್ದಲ್ನೆ ಆ ಮನುಷ್ಯ ಬರೇ ಏರ್ಲೈನ್ಸ್ ಓಡಾಡ್ಸ್ಕೊಂಡು ಇದ್ಬಿಟ್ರೆ ಸಾಕಾಗತ್ತಾ?
ಇದರಲ್ಲಿ serial number ten point one may be dealing.
Your Lordship, I appear for petitioner.
ಎಲ್ಲ ಎಲ್ಲ ಒಟ್ಟಿಗೆ ಸೇರಿಸಿ ಮಾಡಿರೋದು.
My lords, I object to it, my lords.
Please, Your Lordship, in serial number eleven, Your Lordship.
Hiremath. ಹಾ,
I appear for petitioner, Your Lordship. Your Lordship, my senior is unwell, Your Lordship, because I pray for ಜ್ವರ ಬಂದಿದೆ ಅಂತ Your Lordship.
ಏನಾಯ್ತ್ರಿ ಅಂಕಿತ್ Desai?
Please, Your Lordship.
ಏನಾಯ್ತು ಅವ್ರಿಗೆ?
ಅಮ್ಮ ಆರಾಮಿಲ್ಲ ಅಂತ Your Lordship.
All right, it is submitted that counsel for petitioner is not well. Relist on twenty seven six, interim order if any six.
Interim order earlier granted may kindly be extended, Your Lordship.
Praveen Kumar Kulkarni.
Number twelve, Praveen Kumar.
Interim order earlier granted may kindly be extended, Your Lordship.
ಆಗಿದೆ ಹೋಗಪ್ಪ, ಎಷ್ಟು ಟೈಮ್ ಕೇಳ್ತ ಬರ್ತೀಯ? ಪ್ರವೀಣ್ ಕುಲಕರ್ಣಿ.
Complaint is my lord lodged on.
Shivaraj Bellulli. ಅವ್ರೇನ್ ವಕಾಲತ್ತೆ ಹಾಕಿಲ್ವಂತಲ್ಲ, ಯಾರು ಅವ್ರು? ಫಸ್ಟ್ ರೆಸ್ಪಾಂಟ್ ಯಾರು? ಡಿಫೆಕ್ಟ್ ಕಂಪ್ಲೇಂಟಾ? ಡಿಫೆಕ್ಟ್ ಕಂಪ್ಲೇಂಟಾ?
ಹೌದು.
ಶಿವರಾಜ್ ಬೆಳ್ಳುಳ್ಳಿ. ಏನಿದು ಹೊಸಪೇಟೆ ಮುನ್ಸಿಪಾಲ್ಟಿ ಗಲಾಟೆ ಅಲ್ವೇ ಇದು?
ಅದು ಆಮೇಲೆ ಹತ್ತು ವರ್ಷ ಆದ್ಮೇಲೆ ಯಾರೋ ಕೌನ್ಸಿಲರು ಅದು ಖಾತಾ ಯಾಕೆ ಮಾಡಿದ್ರಿ ಅಂತ ತಕ್ಷಣನೇ ಇವ್ರ ಮೇಲೆ ಏನಪ್ಪಾ ಅಂತ ಕಂಪ್ಲೇಂಟ್ ಫೈಲ್ ಮಾಡ್ತಾರೆ.
ಹಾ ಹಾ
ಅಂಡ್
ಅದೇನ್ ನೀವೇನು ಹಾಕೇ ಇಲ್ವಂತಲ್ಲ ಅಲ್ಲೆಲ್ಲಾನು ವಾಟರ್ ವಾಟರ್ ಲೈನ್ಸ್ ಅನ್ನು ಹಾಕ್ಬೇಕು ಅಂತ.
ಇಲ್ಲ ಹಾಗೆ ಏನು ನಾವು ಇಲ್ಲ ಇವ್ರು ಖಾತಾ ಚೇಂಜ್ ಮಾಡಿದ್ದಕ್ಕೆ ಇಷ್ಟೆಲ್ಲ ಕ- ಇದು ಅದು ಗಿಫ್ಟ್ ಡೀಡ್ ಮೇಲೆ ಮಾಡಿದ್ದು. ಅವ್ರು ಗಿಫ್ಟ್ ಡೀಡ್ ಪ್ರೊಡ್ಯೂಸ್ ಮಾಡಿಬಿಟ್ಟು ಇನ್ನೊಬ್ರು ಮಾಡಿದ್ರು, ಅವ್ರು ಇನ್ನೊಬ್ರು ಮಾರಾಟ ಮಾಡಿದ್ರು, ಮಾರಾಟ ತಗೊಂಡವ್ರು ಇದು ಮಾಡಿದ್ದಾರೆ.
ಎಲ್ಲಿ ಬೆಳ್ಳುಳ್ಳಿ ಇದಾರ ನೋಡ್ರಿ ಅಲ್ಲಿ. None present on behalf the R one ರೀ. ಅವ್ರು ಏನ್ ನಿಮ್ದೇನ್ ಅಬ್ಜೆಕ್ಷನ್ ಹಾಕ್ತೀರೇನ್ರಿ ಅಭಿಷೇಕ್?
ಅಲ್ಲ, ಇನ್ನೊಂದು
ಹತ್ತು ವರ್ಷ ಆದ್ಮೇಲೆ ಯಾವ್ದೋ ಖಾತಾ ಚೇಂಜ್ ಮಾಡಿದಕ್ ಮಾಡಿದ್ರೆ ಅವ್ರೇನೋ ಸಿವಿಲ್ ಪ್ರೊಸೀಡಿಂಗ್ಸ್, ನೀವೇನ್ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೊಂಡು.
ಇನ್ನೊಂದು ಇನ್ನೊಂದಾಗಿದೆ.
Relist on twenty seven six, interim order already granted extended till then.
ಅಲ್ಲ, ಇನ್ನೊಂದಾಗಿದೆ. ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ಇವ್ರು ಸ್ಟೇ ತಗೊಂಡಿದ್ದಾರೆ ಅಂತ ಕೈ ಬಿಡಲ್ಲ ಅಂತ ಬರ್ದಿದ್ದಾರೆ.
Because I cannot hold any mini trial now. Material available on record in the form of uh, statements and the uh, documents go to show that you are actively involved in the conspiracy.
Now, my lords, I one one submission, my lords.
Yes.
I am not there
I don't mind, I don't mind writing an order if you want to uh, invite an order, adverse order from this court.
No, my lords, one one submission, my lords.
Yes, mister.
Yeah, uh, I have been married as accused number fourteen, my lords. I was yes,
I, I know that, I know that I have seen the papers, I have also seen the column number seventeen.
yes.
Re- Read column number seventeen, no?
Accused number
Things are very clear.
yes, sir.
Conspiracy is alleged and you are part of the conspiracy.
I, I have not never been a part of it, my lords. I have never gone in the meetings, my lords.
No, that's what you are trying to say, but you see, read column number seventeen, no?
And my lords, I have never had a meeting with the complainant, my lords.
Sir, this fellow, this fellow, he sits elsewhere and then says, this is how it should be done. Then is it not a conspiracy?
No, sir, I, I was not a part of it.
ಅಲ್ಲ ಬಿಲ್ಡಿಂಗ್ ಎಲ್ಲ ಕಟ್ತೀನಿ ಮಾಡ್ತೀನಿ ದುಡ್ಡು ಇಸ್ಕೋತೀನಿ ನಾನು ಎಲ್ಲಾರನ್ನ ಜನನ್ ಕಳಿಸ್ತೀನಿ ನೀವು ತಗೊಳ್ಳಿ ಅಂತ ಹೇಳ್ಬಿಟ್ಟು ಗಲಾಟೆಗೆ ಬಂದಾಗ ನಾನ್ ಕೂತ್ಕೊಂಡು ಸೆಟ್ಲ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡ್ಬಿಟ್ಟು ಟೈಮ್ ತಗೊಂಡ್ಬಿಟ್ಟು ದುಡ್ಡು ಸೆಟ್ಲ್ ಮಾಡಿಸ್ದಲ್ನೆ ಆ ಮನುಷ್ಯ ಬರೇ ಏರ್ಲೈನ್ಸ್ ಓಡಾಡಿಸ್ಕೊಂಡು ಇದ್ಬಿಟ್ರೆ ಸಾಕಾಗತ್ತಾ?
Sir, I am I, I have not been listed anywhere, my lords. Only once I have been.
Kindly see no.
Yes, my lords, I, I, I do agree with- to that, but I,
No no kindly read no. Why why are we beating round the bush? Come to the point.
one minute, my lords, one minute, one minute, my lord.
Come to the point. You are wasting the time.
One minute, my lords. See, my lords. I have been arraigned for uh, fifty lakhs.
Who appears for the second respondent? Ganpati Bhat. Ganpati Bhat. Ganpati Bhat ಇದಾರೇನ್ರಿ ಅಲ್ಲಿ ಗಣಪತಿ ಭಟ್ಟು? ಸಬೀಲ್
No, my lords, I'm sorry.
ಅವ್ರ ಗುಂಡ್ವಾಡೆಯಲ್ಲಿ Dhanwade Bahubali Dhanwade
My lords, total two, three.
Bahubali Dhanwade ಇರ್ಬೇಕಲ್ರಿ ಇಬ್ರು ಸೇರ್ ಹಾಕ್ತೀನಿ ಅಂತ ಹೇಳಿದ್ ವಕಾಲತ್ಗೆ ಇಬ್ರು ಇಲ್ವಲ್ಲ. Will relist on twentieth. You come prepared with the facts and figures with the relevant point.
Yeah, interim order may kindly be extended.
Relist on twentieth. None present on behalf of the R two. Relist on twentieth.
Interim order may kindly be extended, my lords.
Kalyan Shetru.
Yes, my
Serial number seven.
My lords, interim order, my lords. Serial number.
All right, interim order granted earlier stands extended till next date. Yes.
Thank you. Thanks, sir.
ಕೊಟ್ಟಿದ್ವಮ್ಮ? Okay, ಮುಂಚೆ ಯಾವ ತರ ಕೊಟ್ಟಿದ್ವಾ? ಕೊಟ್ಟಿದ್ರೆ ಎಕ್ಸ್ಟೆಂಡ್ ಮಾಡಿ. Yes mister Kalyan Shetty.
Yes, my Petitioner, my lord, uh, retired on thirtieth, thirty-first of March two thousand twelve.
Hmm.
And
Serial number eight.
Kalyan ಶೆಟ್ರೆ, ಪರಿಸ್ಥಿತಿ ಹಂಗಿದೆ. ನೀವಿನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀರಲ್ಲ ಅಂತಲೇ ನಮ್ಗೆ ಬೇಜಾರಷ್ಟೇ. ಹಂಗಂತಲ್ಲ, ಎಂತೆಂಥದನ್ನ ನೋಡ್ಬಿಟ್ಟು ಇವಾಗ ಇಂಥದ್ ನೋಡ್ಬೇಕಲ್ಲ ಅಂತ ಅಷ್ಟೆ.
ಅದನ್ನ
ಅದೇನೋ ಬರ್ತಿರುತ್ತೆ ನೋಡಿ, ಇನ್ನು ಏನೇನ್ ನೋಡ್ಬೇಕೋ ಈ ಕಣ್ಣಲ್ಲಿ ಅಂತ ಇಂಥದ್ದೇ. ಹ್ಮ್
Serial number eight, Naganagouda R Kuppelur.
ಕುಪ್ಪೆಲ್ಲವ್ರು ಹೇಳ್ರಿ.
Please, my lord. Pray for a week's time, my lord, in this matter. I could not get the file, my lord, in a week's time.
ಆ ಬರೇ ಟೈಮ್ ಕೇಳೋದೇ ಆಯ್ತಲ್ರಿ ಕುಪ್ಪೆಲ್ಲವ್ರು.
ಇಲ್ಲ ಇಲ್ಲ ನೆಕ್ಸ್ಟ್ ವೀಕ್ ಮಾಡ್ತೀನಿ I will get ready and
ಪಕ್ಕದಾಗ ಬೇರೆ ಅವ್ರನ್ನ ಕೂಡಿಸ್ಕೊಂಡಿದ್ದೀರಿ ಹತ್ತಿ ಕಟ್ಗಿನ.
Yes, my lord, I appear for the second respondent in this matter.
ಹಾ, all right, at request of Kuppelur ಕೊಡ್ಬೇದನ್ರಿ ಕಡದ್ ಕಟ್ಟಿ.
Please, my lord, please.
ಹಾ, right. Relist these matters on twenty seven six. ಅಂಗಡಿ
Serial number nine, R H Angadi.
Interim order may kindly be extended.
ಹಾ ಎಂಟ್ರಿ ಮಾಡ್ರಿ ಎಕ್ಸ್ಟೆಂಡೆಡ್. ಅಂಗಡಿ ಅಂದ್ರೆ ಎಂಟ್ರಿ ಮಾಡಿ ಎಕ್ಸ್ಟೆಂಡ್ ಮಾಡಿದ್ದೀನಿ.
Please, please.
ಮಾಡಿದ್ರು ಅದನ್ನ twenty seven twenty first
My lord, I eight point one, my lord.
Twenty eighth twenty seventh ಅದ್ ಬಿಟ್ರೆ ಮುಂದಿನ ಗುರುವಾರ ನಾಲ್ಕು ಏಳು.
eighteenth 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 ಹಾಕಿ
No no every Thursday these matters.
My lordship, next week, my lordship.
Twentieth, twenty seventh, fourth July. You can choose any of these days.
seven twenty seven
Twentieth
ಇಪ್ಪತ್ತನೇ ತಾರೀಕು.
ಇಪ್ಪತ್ತು
Much obliged, Lordship.
ಇಪ್ಪತ್ತನೇ ತಾರೀಕು ಇಪ್ಪತ್ತೇಳು.
ಅಲ್ಲ ಇಪ್ಪತ್ತೇಳಕ್ಕೆ ಹಾಕೊಳ್ಳಿ.
ಅದೇ ಹಾಕಿರೋದು, ಟ್ವೆಂಟಿ ಸೆವೆನ್ ಸಿಕ್ಸೇ ಹಾಕಿರೋದು.
ಸರಿ.
Twenty seven six is the date I given. Yes.
Serial number nine, R H Angadi.
My lords, eight, serial number eight point one, my lord, interim order to be, my lord, granted.
ಏ ಎರಡನ್ನೂ ಸೇರ್ಸೆ ಎಂಟ್ರಿ ಮಾಡ್ರಿ ಎಕ್ಸ್ಟೆಂಡೆಡ್ ಅಪ್ಪ.
Please.
ಅವೆರಡು ಸೇರ್ಸಿ ಒಟ್ಟಿಗೆ ಬರ್ದು ಬಿಡಮ್ಮ.
R H Angadi.
ಅಂಗಡಿ none present on behalf of the revision petitioner. Relist this matter on twenty seven six. Hmm Mantgani.
Please, madam.
Serial number ten, Lakshman T.
Madam, in this case, madam, accused number eleven is uh, dead, madam. In my case, petition number one, that is A Patan, he is dead. And madam, in so far as madam, Dhaval Sab is concerned, madam, I have written letter to produce the madam, the
ಹಾ all right, at request of both, relist this matter on twenty seven six.
Madam, in-
Hiremath.
Serial number eleven.
interim order to be extended.
ಆ entry order extended. M B Hiremath.